ಸೊ ಇವಾಗ ಶ್ರೇಯಸ್ ಅವ್ರ ganesha ಎತ್ಕೊಂಡು ಹೋಗಿ ಬಂದಿದೀವಿ. ಅದೇ ನಿಮ್ಗೆ ಗೋಡನ್ ತೋರಿಸಿದ್ನಲ್ಲ, ಸೊ ಅದೇ ಗೋಡನು. ಇದೆಲ್ಲ ganesha, ಎಲ್ಲ ಬುಕ್ ganesha ಹೆಂಗೈತೆ ನೋಡ್ರಿ. ಎಲ್ಲ ಇನ್ನೂ ಎಲ್ಲ ರೆಡಿ ಆಗೈತೆ, ಎಲ್ಲ ಬುಕ್ಕು ಇವೆಲ್ಲ. ಅವದೇ ತೋರ್ಸಿದ್ನಲ್ಲ ಇದೇನೆ. ಅಯ್ಯ ಯಾವ್ದ ನಿಮ್ದು? ಇದೇನಾ? ಅದ ತೋರ್ಸಲ್ಲ ಬಿಡ್ರಿ, ಸಸ್ಪೆನ್ಸ್. ಹಾ ತೋರ್ಸ್ಬಿಡ್ಲಾ? ಇದೆ ನೋಡ್ಕೊಳ್ರಿ ಶ್ರೇಯಸ್ ಅವ್ರದ್ದು. ಸೊ ಎಲ್ಲರೂ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಾನೆ ಇದ್ರಿ. ಹಾ ನೋಡ್ರಿ, ಬಂದಿದ್ದೀನಿ, ಕೊನೆಗೂ ಬಂದಿದ್ದೀನಿ, ಬಿಟ್ಟಿಲ್ಲ, ಕೊನೆಗೂ ಕರ್ಸ್ಕೊಬಿಡ್ತು. ಎಲ್ಲ ಫುಲ್ಲು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಬಿಟ್ಟಿಲ್ಲ ನನ್ನ ಮಗ. ನಮ್ ganesha ತಗೊಂಬಂದೆ ಸುಸ್ತಾಗೈತೆ ನಮ್ಗೆ. ಇವನ್ ಬೇರೆ ಬಾ ಮಚಿ ಬಾ ಮಚಿ, ನಮ್ದೆಲ್ಲ ಬುಕ್ ಮಾಡ್ಬಿಟ್ಟಿದೀವಿ, ಬಾ ಮಚಿ ಬಾ ಮಚಿ ಅಂದಿ ಅಂದಿ ಕರ್ಕೊಂಬಂದೆ. ಇನ್ನೂ ರೆಡಿ ಆಗಿಲ್ಲ ಇನ್ನೂ ಅವ್ರದ್ದು ವಿಗ್ ಹಾಕ್ಬೇಕು, ಹಾಕ್ಬೇಕು. ಇದು ನೋಡ್ರಿ, ಹೇಳಿಲ್ವಾ ಅದು ಹುಲಿದು ಎಲ್ಲ ನೋಡ್ರಿ ಫುಲ್ಲು ಎಲ್ಲ ಸೈಕ್ ಸೈಕ್. ಇದು ಕೃಷ್ಣಂದು ಫುಲ್ ಎಲ್ಲ ಸೈಕ್ ಸೈಕ್ ಪೈಂಟ್ ಆಗೋದು.
ಮುಖ ಆನೆ ಮುಖ ಆನೆದು ಮುಖ ಐತಲ್ಲ, ಆನೆ ಮುಖ
ಯಾವುದು ಎಲ್ಲಿ ಅದಾ?
ಅಲ್ಲಿ ಅದು
ಹಾ ತೋರಿಸ್ತೆ ಅದು. ಆಮೇಲೆ ಇದು ಅಯ್ಯ ಅಯ್ಯಪ್ಪ ಸ್ವಾಮಿ ganesha. ಇದು ganesha ಎತ್ಕೊಂಡು ಹೋಯ್ತಾ ಇರೋ ಟೆಕ್ನಿಕ್. ನೆಕ್ಸ್ಟ್ ಲೆವೆಲ್ ಬೆಲ್ಟಾ
ಇಲ್ಲೇ ಬಂತು, ಇಲ್ಲೇ ಬಂತ.
ಇಲ್ಲ ಮಚ್ಚ ನೋಡೋಣ. ಹಾ ಭಾರಿ ಐಡಿಯಾ. ಹಾಕ್ತೀನಿ ಬಿಡ, ನಿಂದು ಹಾಕ್ತೀನಿ, ತಲೆ ಕೆಡ್ಸ್ಕೊಬೇಡ. ಹ್ಮ್
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ ganesha ಹೆಂಗಿದೆ ಫ್ರೆಂಡ್ಸ್.
ಇಲ್ಲಿ ಹಿಡ್ಕೊಳ್ರಲ್ಲ, ನಿಮ್ ganesha ಹೆಂಗಿದೆ ನೋಡಿ ಫ್ರೆಂಡ್ಸ್ ಅಂತೆ. ಏನ ಹೇಳ ಹ್ಮ್ ಬಾ ಈಗ ಆದ್ಮೇಲೆ ನಮ್ ನೋಡುವಂತೆ. ನೋಡ್ದಾ? ಹಾ ಹೆವಿ ಸೈಕಲ್ಲ, ಹೆವಿ ಸೈಕು ಶ್ರೇಯಸ್ ಅವ್ರದ್ದು ನೋಡ್ಬೋದು.
ಮಧ್ಯರಾತ್ರಿ ಹನ್ನೆರಡು ಐದು ಟೈಮ್ ತೋರ್ಸು, ಹನ್ನೆರಡು ಎಂಟು ಎಂಟಕ್ಕೆ ಗಣಪತಿ ಇಸ್ಕೊಂಡ್ ಬಂದಿದ್ದೀವಿ.
ಮಾಮ್ಸ್ ಪಟಾಕಿ ಎಲ್ಲ ಎಲ್ಲಿ ಹೊಡಿತೀರಾ? ಎಂಟು ಬರ್ತಾ ಇದೀವಿ ನೋಡ್ರಿ.
ಆ
ನಮ್ಮಂತ ಫ್ರೆಂಡ್ ಪಡೆಯಕ್ಕೆ ಅವ್ನ್ ಪುಣ್ಯ ಮಾಡಿರ್ಬೇಕು.
ಪುಣ್ಯ ಮಾಡೋನೆ.
ಹಾ ವ್ಲಾಗ್ ಮಾಡ್ತಾ ಇದೀನಿ.
ಏಯ್ ಸಾಕ್ ಸುಮ್ನಿರಲಿ.
ಕರೆಕ್ಟಾಗಿ ಗಣಪತಿ ಹಬ್ಬದ ದಿನನೇ ಗಣಪತಿ ತಂದಿದೀವಿ ಗಾಯ್ಸ್.
ಹಾ, ಗಣಪತಿ ಹಬ್ಬದ ದಿನಾನೇ ganesha ತಂದಿದೀವಿ.
ಕರೆಕ್ಟಾಗಿ ಗಣಪತಿ ನೋಡಿ.
ಈ ತರ ಇರ್ತಾರ ನೋಡ್ರಿ. ಇವ್ರ ಡಿಸೈನ್ ಇವ್ರದ್ದು ಈ ಸತಿ ಹಿಂಗ್ ಮಾಡ್ತವ್ರೆ. ಅಯ್ಯೋ ಚೂರು ಟೈಟಾಗಿ ಕಟ್ಟೋದಲ್ವೇನ್ರೋ? ಲೋ, ಅದ್ ಟೈಟಾಗಿ ಕಟ್ಬೇಕು ತಾನೆ.
ಇನ್ನ ವೈಟ್ ಬಟ್ಟೆ ಬರುತ್ತಲ್ಲ.
ನಾ ನಮ್ನ ಡ್ರಾಪ್ ಹಾಕ್ಬೇಕು ಈಗ ಬಂದು ನಡ್ಕೊಂಡು ಹೋಗೋ ಸೀನೇ ಇಲ್ಲ.
ಹಾ,
ಕರ್ಕೊಂಬಂದ್ಬಿಟ್ಟವ್ರೆ, ನಡ್ಕೊಂಡು ಹೋಗೋಕ್ಕಾಗಲ್ಲ. ಎಲ್ಲ ಊಸ್ಟ್ ಅಂಡ್ ಪೇಸ್ಟ್ ಆಗ್ಬಿಟ್ಟೈತ್ ಗಂಟ್ಲೆಲ್ಲ ಈಗ್ಲೇ.
ಫುಲ್ಲು ನಮ್ದು ಅಲ್ಲೇ ಗಂಟ್ಲು ಹೋಗಿದೆ.
ನಾಳೆ ಗಂಟ್ಲು ಬೇಕು, ನಮ್ದು ಇವತ್ತೇ ಗಂಟ್ಲು ಹೋಗ್ಬಿಟ್ಟಿದೆ.
ಹಾ, ಇವತ್ತೇ ಗಂಟ್ಲು ಹೋಗಿದೆ.
ಆ ರೇಂಜಲ್ಲಿ ನೀವೇ ನೋಡಿದ್ರಲ್ಲ ಹೆಂಗ್ ಬಂದ್ವಿ ಕೂತ್ಕೊಂಡು ಅಂತ.
ಫೋಟೋ ಕಾಣಿಸ್ತಿಲ್ಲ,
ಮಚ್ಚ ಏನ್ ಮಾಡ್ತಿದೀರೋ? ಪಟಾಕಿ ಹೊಡೀರೋ?
ಫೋಟೋ ಕಾಣಿಸ್ತಿಲ್ಲ.
ಹಂಗ ಯಾರು? ನಾನೇ ನಿಮ್ದೆಲ್ಲ ವಿಡಿಯೋ ಮಾಡ್ತಾ ಇದೀನಿ, ನಿಮ್ಮವರೇ ಇಲ್ವಲ್ರು ವಿಡಿಯೋ ಮಾಡೋದಕ್ಕೆ.
ಬ್ಲಾಗರ್ Dimpu.
ಅದು ಕರೆಕ್ಟೇ ಬಿಡ್ರಿ. ನಿದ್ದೆ ಹೊಡಿತಾ ಇತ್ಕೊಂಡ್ರು ಈ ಟೈಮಲ್ಲಿ ಕರ್ಕೊಂಡ್ ಬಂದು.
ಬೆಳಗ್ಗೆ ಊಟ ಮಾಡಿ ನನ್ ಮಕ್ಳ ಊಟ ತಿಂದಿಲ್ಲ.
ಏಯ್ ನಮ್ ಅವ ಏಯ್ ಅವೆಲ್ಲ ಬಂದಿರ್ಲಿಲ್ಲ ಅಲ್ಲ, ನಾವ್ ಶೆಡ್ಡಲ್ಲೇ ತಿನ್ವಿ ಶಾ ಪಲಾವ್ ಎಲ್ಲ ತರ್ಸ್ಕೊಂಡು.
ಹ್ಮ್, ನಾನ್ ಬಂದಿರ್ಲಿಲ್ಲ. ಅದಕ್ಕೆ ಅದಕ್ಕೆ ಅನ್ನೋದು.
ಬಾ ಇವಾಗ ತರ್ಸಿ ನನಗೆ.
ನಾವ್ ಹೇಳ್ದ ಕಣ, ಅವ್ನ್ ಅವ್ನ್ ಯಾರಪ್ಪ ಅವನು ಪವನ್
ಏಯ್ ಒಳಗಡೆನೆ ಹೊಡ್ಸ್ಕೊಳ್ರಿ, ಫುಲ್ ಒಳಗಡೆ ಹೊಡ್ಸ್ಕೊಳ್ರಿ. ಏಯ್ ಫುಲ್ ಒಳಗಡೆ ಹೊಡ್ಸ್ಕೊಳ್ರಿ, ಸುಮ್ನೆ ಜರುಗ್ ಜರುಗ್ಸಕ್ಕೆಲ್ಲ ಕಷ್ಟ ಆಗುತ್ತೆ, ಒಳಗಡೆ ಹೊಡ್ಸ್ಕೊಳ್ರಿ.
ಪಟಾಕಿ ಯಾವಾಗ ಹೊಡಿತಾರ? ಪಟಾಕಿ ಎಲ್ಲಿ?
ಮಚ್ಚ ಪಟಾಕಿ ಹೊಡಿ ಮಚ್ಚ ಲೇ, ಡಮ್ ಡಮ್ ಅನ್ಸ್ರ. ಅಣ್ಣ ಸಾಕಣ ಅಣ್ಣ, ಗಾಡಿ ಆಫ್ ಮಾಡ್ರಿ ಅಣ್ಣ. ಓಕೆ, ನಮ್ ಬಾಯ್ಸ್ ಈಗ ಪಟಾಕಿ ಹೊಡಿತಾವ್ರಿ. ಅಯ್ಯ ಯಾರೋ ಪೂಜೆ ಮಾಡೋರು, ಪೂಜೆ ಮಾಡ್ರು.
ಇವಾಗ ಇವಾಗ ಪಕ್ಕದ ಮನೆ, ಇವಾಗ ಪಕ್ಕದ ಮನೆ ಆಂಟಿ ಅಂಕಲ್ ಅವರು ಹೊಟ್ಟೆಯವರಿಗೆ ಒಳ್ಳೊಳ್ಳೆ ಮಾತುಗಳಂತಾರೆ ಮನ್ಸಲ್ಲಿ.
ಏನು ಮಚ್ಚ ಎಲ್ಲ ಈಚೆ. ಹ್ಮ್, ಈ ಬೋಳಿ ಇವ ಬೇಕಿದ್ದ ನಮ್ದ್ರಲ್ಲೆಲ್ಲ ತರ್ಸ್ಬಿಟ್ಟೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ನಿಂತ್ಕೊಂಡು ನೋಡ್ತಾವ್ರೆ ಸೀನು.
ಬೇಕಿತ್ತಾ ಒಳ್ಳೊಳ್ಳೆ ಸೀನ್ಗಳು.
ಒನ್ ಅವರ್ ganesha ಗಾಡಿಲೇ ಐತೆ, ಸ್ಟೇಜ್ ಇಲ್ಲ ಗಣೇಶನ್ ಮಡ್ಗಕ್ಕೆ. ಸೈಕು ಏ ಹಂಗ ಇಕ್ಕಂಗಿಲ್ಲ ಅಂತಾರೆ, ಒಬ್ರು ಮಡ್ಗಂಗಿಲ್ಲ ಅಂತಾರೆ. ಹಾ ಶಬಾಷ್.
ಹಾ, ಇವಾಗ
ಓಕೆ. ಏ ಮಕ್ಕಿ ಕಾರ್ ಗಿಡ್ಸ್ಕಿರಕೊಂಡ್ರು ಬ್ರೋ, ಸೈಡ್ ಬರ್ರಿ ಎಲ್ಲ ಪಟಾಕಿ ಅಲ್ಲಿ. ಯಾವ ಪಟಾಕಿನ ಅದು? ಏ ಶಬಾಷ್.
ಸೈಕ್ ಆಗೋಗ್ಬೇಕು ಜನ.
ನೋಡಿ ಹೊಸ್ದಾಗ್ ಅಟ್ಟಮಮ್ ತಯಾರ್ಸವನೆ
ಹಾ, ಅದು ಕೆಂಪ್ ಕಲರ್ದು, ಇದು ಉಲ್ಟಾ.
ಮಚ್ಚ. ಇನ್ನೊಂಚೂರು ಮೇಲೆ ಹೋಗು. ಹಾ ಬಿಡು, ಪರ್ಫೆಕ್ಟು.
ಹಾ, ಸಾಕು.
ಅಲ್ಲಚ್ಚು ಅಣ್ಣ ವ್ಲಾಗು.
ಹಿಂಗೆ ಪಳ್ಳಂತ ಸ್ಮೈಲ್ ಕೊಡ್ಬೇಕು. ಹಚ್ಚಿದ್ರು ಹತ್ಕೊತ್ತು.
ಹ್ಮ್
ಇವಾಗ ಬಡ ಬಡ ಅನ್ನುತ್ತೆ.
ಡಿಪಾರ್ಟ್ಮೆಂಟ್ ಬರಬೇಕು ಬೋಸಡಿ ಕಣ್ ಮಕ್ಕಳ.
ಹಿಂಗ್ ಹನ್ನೆರಡು ಗಂಟೆಲಿ ಏನೋ.
ಕೂಗ್ರಲ್ಲೇ ಇವಾಗ. ಆ ಸೊ ಟೈಮ್ ಬಂದು ಒಂದು ಇಪ್ಪತ್ತೊಂದಾಗಿದೆ. ಸೊ ನಮ್ಮ ಆಂಟಿ ಕಾಫಿ ಕಾಯಿಸ್ಕೊಟ್ಟವ್ರೆ, ಕುಡಿತಾ ಇದ್ದೀನಿ. ಸೊ ಬಾಯ್ಸ್ ಎಲ್ಲ ಮಲಗೋರೆ ಹಿಂದೆಗಡೆ. ಸೊ ಫುಲ್ ನಿದ್ದೆ ಹೋಗ್ಬಿಟ್ಟವ್ರೆ. ಇನ್ನೊಂದು ಮೂರು ಗಂಟೆ ಎರಡೂವರೆಗೆ ಮಾರ್ಕೆಟ್ಗೆ ಹೋಗ್ಬೇಕು. ನಂಗೆ ನಿದ್ದೆನೇ ಬರ್ತಾ ಇಲ್ಲ. ಎರಡು ದಿವಸದಿಂದ ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ, ನಿದ್ದೆನೇ ಬರ್ತಾ ಇಲ್ಲ ನನಗೆ. ಸೊ ಇದು ನೋಡ್ಬೋದು, ರೆಡಿ ಮಾಡಿಸಿರೋದು ಸೆಟ್ಟು. ಸೊ ಇದು ಫೈನಲ್ ಹಿಂಗೆ ಬಂದೈತೆ ಲುಕ್ಕು. ನಾಯಿ ಬೇರೆ ಮಲ್ಬಿಟ್ಟೈತಿ. ಶಿಷ್ಯ ನಮ್ಮ ಶಿಷ್ಯನ ಎದ್ದು ಬಂದ್ಬಿಟ್ಟು ನಿದ್ದೆ ಬರ್ತಿಲ್ವೇನೋ?
ಏಯ್ ನಾವು ಮಲ್ಗೆ ಇಲ್ಲ, ನಾವು ಫೋನ್ ನೋಡ್ಕೊಂಡ್ ಕೂತಿದೀವಿ.
ಯಾರ್ಯಾರ ಜೊತೆನೋ ಮೆಸೇಜ್ ಮಾಡ್ಕೊಂಡು ಕೂತ.
ಏಯ್ ಬ್ರೋ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ, ಮಾತಾಡ್ತಾ ಇದೀನಿ ಅಷ್ಟೇ. ನನ್ನಷ್ಟು ಡೀಸೆಂಟ್ ಹುಡುಗ ಎಲ್ಲ ಸಿಗ್ತಾನಾ? ಸಿಗ್ತಾನೇಂದ್ರು?
ಯಾಕ್ರಲ್ಲ? ಏಯ್ ನಿಧಾನಕ್ಕೆ ಹೋಗಲಿ.
ಮುಚ್ಕೊಂಡ್ ಬರ ಬರ.
ಅಲ್ಲೇ ಮೂರು ಸತಿ ಬಂದವ್ರು ಪೊಲೀಸಲ್ಲಿ.
ಪೊಲೀಸಲ್ಲಿ
ಮೂರ್ ಸತಿ ಅಲ್ಲ ಬಿಡು, ಇನ್ನೊಂದು ಇನ್ನೊಂದು ಎರಡು ಸತಿ ಬಂದ್ರೆ ಆಯ್ತು.
ಹ್ಞೂ ಚಪ್ಪರ್ಗಳ ಥರ ಆದ್ರೆ ಒದ್ದೆಳ್ಕೊಂಡು ಚಪ್ಪರ್ಗಳ ಥರ ಒದ್ದೆಳ್ಕೊಂಡು ಹೋಗ್ತೀನಿ ಅಂತ ಬೈ ಅವ್ನು ಎತ್ಕೊಂಡು
ಹೆಂಗ್ ಓಡಿಸ್ಬಿಡ್ತಾರೆ.
ಏನ್
ಹೋಗಲಿ. ಸೊ ಇವಾಗ ನಮ್ಮ ಬಾಯ್ಸ್ ganesha ತರಕ್ ಹೋಯ್ತವ್ರ ಮನೆಗೆ. ಇವನ್ ಚಪ್ಪಲಿ ಕಳ್ಕೊಂಡವನೆ, ಚಪ್ಪಲಿ ಹುಡ್ಕೊಂಡ್ ಕೂತವನ್ ಇವಾಗ.
ಮಾಡ್ದ ಮತ್ತೆ ಅಲ್ಲಿಂದ ಅದೊಂದು ಹಾಕೊಂಬಂದ ಮತ್ತೆ ವೈಟ್ ಕಲರ್.
ಲೋ
ಮಚ್ಚ ಯಾವನು ದೇಪೇರ್ ನಮ್ಗೆ ಯಾಕೋ ಹಿಂಗ ಲೈ ನಿಮ್ಮಮ್ಮನ್ ಕೊಟ್ಟು ಬರಲ್ಲ
ಅಯ್ಯ ಅಭಿ ಎಲ್ಲ
ಕೀ ಕೊಡಕ್ ಬ್ರೋ, ತೋರ್ಸು ಬ್ರೋ, ಹಂಗೆ ನೈಟ್ ಔಟ್ ಹೋಯ್ತಾ ಇದೀವಿ.
ನೈಟ್ ನೈಟ್ ವೀಲಿ ಹೊಡಿಯಕ್ ಹೋಯ್ತಾ ಇದೀವಿ.
ಹ್ಮ್
ತ್ರಿಬಾಸ್ ವೀಲಿ ಯಾವನಾರ ಹೊಡಿತೀರಾ?
ವೀಲಿ ಹೊಡೀರಿ ಡಿಪಾರ್ಟ್ಮೆಂಟ್ ಹಂಗೆ ನಿಮ್.
ಏ ನಾವು ಊರಿಗೆ ಹೋಗ್ಬಿಡೋಣ.
ಏಯ್ ನಿಧಾನ ಮಾಡ್ತಾರೆ.
ಬಾ ಮಾ ಮತ್ತೆ ಬಾ ಮತ್ತೆ ಬರ.
ಐದೇ ನಿಮಿಷ,
ಹಾ.
ಐದೇ ನಿಮಿಷ ಆಗದಲ್ಲಿ ಕುತ್ಕೊಂಡು
ಲೋ ಏಯ್ ಮೂರ್ ಜನ ಹೋರ್ ಯಾಕ್ರು?
ಟ್ರೈ ಮಾಡಕ್ ಬ್ರೋ, ಎರಡೆರಡು ಮಾಡ್ಕೊಬೇಕು.
ಅಯ್ಯ ಬ ಅಯ್ಯ ಅಭಿ ನನ್ನ ಮಕ್ಕಳ ಹೇಳ ಮಾತು ಕೇಳ್ರಿ ಬೇಡ. ಪಂಚರು
ಬರ್ತೀವಿ.
ganesha ತರಕ್ ಇವಾಗ ಹೋಯ್ತವನು ಒಂದೂವರೆಯಲ್ಲಿ. ಚಿಕ್ಕಳು ನನ್ನ ಮಕ್ಕಳು ನೋಡ್ರಿ ಹಿಂಗಿದೆ ನಮ್ಮ ಹುಡುಗರೆಲ್ಲ, ಹುಚ್ಚು ನನ್ನ ಹುಚ್ಚರುಗಳು. ಒಂದು ಗಾಡೀಲಿ ನಾಲ್ಕು ನಾಲ್ಕು, ಎಲ್ಲೋ ದೂರ ಏನಿಲ್ಲ, ಇಲ್ಲೇ ಪಕ್ಕದ ರೋಡ್, ಇಲ್ಲೇ ಸ್ಟ್ರೈಟ್ ರೋಡಲ್ಲೇ ಇರೋದು ganesha. ಸೊ ಅವ್ನ ಫ್ರೆಂಡ್ ಮನೇಲೇ ಇಟ್ಬಿಟ್ಟು ಬಂದವನೆ ಗಣೇಶನ. ಸೊ ಅದನ್ನ ಎತ್ಕೊಂಬರಕ್ಕೆ ಹೋಯ್ತವನು ಅಷ್ಟೇ. ಆಮೇಲೆ ಏನು ಬ್ರೋ ನಾಲ್ಕು ಜನ ಎಲ್ಲ ಹೋಯ್ತವ್ರೆ, ಸ್ಟ್ರೈಟ್ ರೋಡಲ್ಲೇ ಇರೋದು. ಸೊ ಹಂಗೆ ಓ ಅಲ್ಲಿಂದನೇ ಎತ್ಕೊಂಬರ್ತಾರೆ. ಸೊ ಕಾಫಿ ಕುಡ್ದಾಗಿದೆ. ಇನ್ನು ನಾಳೆ ಬೆಳಗ್ಗೆಗೆ ಬೇಜಾನ್ ಕೆಲಸ ಐತೆ. ನಿದ್ದೆ ಬತ್ತೈತೆ ಸ್ವಲ್ಪ ಲೈಟಾಗೆ, ಒಂದು ಸ್ವಲ್ಪ ಹೊತ್ತು ರಿ ರಿಲ್ಯಾಕ್ಸ್ ಆಗಿಬಿಡೋಣ. ಆಮೇಲೆ ಇದ್ದಿದ್ದೆ ಅಲ್ಲ, ಆಮೇಲೆ ನಾಳೆ ಬ್ಲಾಸ್ಟ್ ಮಾಡೋಕ್ಕೆ ಆಗೋದೇ ಇಲ್ಲ. ಇವಾಗಲೇ ಎಲ್ಲ ಫುಲ್ ಸುಸ್ತಾಗ್ಬಿಟ್ರಿ. ಸೊ ಬರ್ರಿ ಮಲ್ಕೊಳ್ಳೋಣ.
ಸೈಕ್ ಪೀಸ್.
ಟೈಮ್ ಬಂದು ನಾಲ್ಕು ಗಂಟೆ ಕಾಣಿಸ್ತಾನೆ ಇಲ್ಲ, ನಾಲ್ಕು ಗಂಟೆ.
ಮೂರು ಐವತ್ಮೂರು.
ಸೊ ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಮಲ್ಕೊಬಿಟ್ಟಿದ್ವಿ, ಎದ್ದೇಳಕ್ಕಾಗಲಿಲ್ಲ. ಇವಾಗ ಮಾರ್ಕೆಟ್ಗೆ ಹೋಗಿ
ಸರಿ ಬಿಚ್ಚುಗಡೆ.
ಹೂವು ತರೋದಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗೋಣ, ಅಲ್ಲಿ ಸಿಗೋಣ. ಬ್ರೋ ಹತ್ತ ಕೆಳ ಬೇಗ ಸಂಪದ. ಸೊ ಇವಾಗ ಮಾರ್ಕೆಟ್ ಬಂದಿದೀವಿ. ಫುಲ್ ಅಂದ್ರೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ಮಾರ್ಕೆಟಲ್ಲಿ. ನೋಡ್ರಿ ಗಾಡಿ ಫುಲ್ಲು ರೈಟ್ ಸೈಡ್ ನಿಲ್ಸ್ಬಿಟ್ಟವ್ರೆ ಒನ್ ವೇಲಿ. ಆಪೋಸಿಟ್ ನಾವು ಆ ಕಡೆ ಸೈಡ್ ಆಪೋಸಿಟ್ ನಿಲ್ಸ್ಬಿಟ್ಟಿದೀವಿ. ಮುಂದೆಗಡೆ ಹೋದ್ರೆ ಮಾರ್ಕೆಟ್ ಐತೆ ಲೆಫ್ಟಲ್ಲಿ. ಫುಲ್ ಜನ, ಸಿಕ್ಕಾಪಟ್ಟೆ ಜನ. ಬೀಚ್ ಸೈಕು ತೋರಿಸ್ತೀನಿ ತಡೀರಿ.
ಏನ್
ಬಾಲಾಜಿ ಮಾರ್ಕೆಟ್ ನೋಡ್ದಲ್ಲ ಹೆಂಗ್ ಅನ್ಸ್ತೈತೆ, ಹೆಂಗೈತೆ ಹೇಳು.
ಮಾರ್ಕೆಟ್ ನೋಡ್ತಿದ್ರೆ ಇಲ್ಲಿರೋ ಜನಗಳು ಇವತ್ತು ಸಂಜೆ ಆದ್ರೂ ಹೋಗಲ್ಲ ಅನ್ಸ್ತೈತೆ. ಒಂದು ಕಿಲೋಮೀಟ್ರ್ ಫುಲ್ಲು ಬರೀ ಕಾರೇ ನಿಂತವೆ,
ನಮ್ ಬೇರೆ ಕೆಂಬೇರೆ ಆಗ್ಬಿಟ್ಟೈತೆ.
ಕಾಲ್ಗಳು ಬೇರೆ ನೋವ್ತಾ ಇದೆ.
ಇವತ್ತೇ ಕಾಲ್ ನೋಯ್ತೈತೆ ನೆನ್ನೆಲ್ಲ ಓಡಾಡಿ ಅಪ್ಪ. ಇನ್ ಸಂಜೆಗೆಲ್ಲ ಏನ್ ತಮಟೆ ಎಲ್ಲ ಬಂದಾಗ ಏನ್ ಸೈಕೋ ಸೀರಿಯಸ್ ಗೊತ್ತಿಲ್ಲ. ತೋರಿಸ್ತೀನಿ ಬರ್ರಿ. ಫುಲ್ಲು ಈ ಸ್ಟಾಪೇ ಮಾಡಿಸ್ಬಿಟ್ಟವ್ರೆ, ಪೊಲೀಸ್ ಅವ್ರನ್ನೇ ನಿಲ್ಸ್ಬಿಟ್ಟವ್ರೆ. ಪೊಲೀಸ್ನ ನಿಲ್ಸ್ಬಿಟ್ಟು ಫುಲ್ ಸ್ಟಾಪ್ ಮಾಡಿಸ್ತವ್ರೆ, ಯಾರನ್ನೂ ಬಿಡ್ತಾ ಇಲ್ಲ ಬ್ರಿಡ್ಜ್ ಒಳಗಡೆಗೆ. ಜನ ಮಾತ್ರ ಫುಲ್ಲು ತುಂಬಾ ಆಡ್ಬಿಟ್ಟವ್ರೆ. ಇಲ್ಲೇನೋ ಟೈಮ್ ಹೋದಂಗೆ ಹೋದಂಗೆ ಕಾಸು ಕಮ್ಮಿ ಆಗುತ್ತೆ. ಟೈಮ್ ಹೋದಂಗೆ ಹೋದಂಗೆ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ.
ಬೆಳಿಗ್ಗೆ ಎಂಟು ಗಂಟೆ ಅಷ್ಟಕ್ಕೆ ಎಲ್ಲ ಫುಲ್ಲು.
ಅಷ್ಟರಲ್ಲಿ ಟೈಮ್ ಹೋದಂಗೆ ಹೋದಂಗೆ ಕಮ್ಮಿ ಆಗುತ್ತೆ ಕಾಸು ಸ್ವಲ್ಪ. ಹಾಂ ಬರ್ರಿ, ಇಲ್ಲ ನಮಗೆ ಕಾಸು ಏನ ಅದೆಲ್ಲ ಇಲ್ಲ.
ಮಧ್ಯರಾತ್ರಿ ಒಂದು ಗಂಟೆಗೆ ಬಂದ್ರೆ ಸಾವಿರ ರೂಪಾಯಿ ಹೇಳ್ತಾರೆ, ಬೆಳಗಿನ ಜಾವ ಎಂಟು ಗಂಟೆಗೆ ಬಂದ್ರೆ ಅದೇ ಮುನ್ನೂರು ರೂಪಾಯಿ ಹೇಳ್ತಾರೆ.
ಹಾಂ ಅದೇ ಏನು ನಮ್ಗೇನು ಕಾಸ್ದೇನಿಲ್ಲ ಟೆನ್ಷನು. ಚೆನ್ನಾಗಿರೋ ಪೀಸಾಗಿ ತಗೊಳ್ಳೋಣ ಅಂದರೆ ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಬರ್ರಿ. ಇಲ್ಲ ಸ್ವಲ್ಪ ಕಾಸು ನೋಡಬೇಕು ಅಂದರೆ ಐದು ಗಂಟೆ ಆರು ಗಂಟೆ ಏಳು ಗಂಟೆ ಬರ್ರಿ. ಕಾಲಿಕ್ಕಾಗ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ.
ಅದ್ರಲ್ಲಿ ನಿಮ್ದು ಮೊಬೈಲ್ಗೆ ಎಲ್ಲೋಗಿರ್ತದೋ ಫೋನ್ಗೆ ಎಲ್ಲಿ ಎಷ್ಟೋಗಿರ್ತದೋ ಗೊತ್ತಿಲ್ಲ.
ಹುಷಾರು, ಫೋನ್ಗಳೆಲ್ಲ ಹುಷಾರು, ಸೇಫ್ಟಿ. ನಾನು ಅಷ್ಟೇ ಟ್ರೈ ಮಾಡ್ತೀನಿ, ಆದರೆ ವಿಡಿಯೋ ಮಾರ್ಕೆಟ್ ಒಳಗಡೆ ಮಾಡೋದಕ್ಕೆ. ಇಲ್ಲಾಂದರೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ನೋಡ್ರಿ ಫುಲ್ಲು ಮಾರ್ಕೆಟು ಇದೆ, ಮಾರ್ಕೆಟ್ ಫುಲ್ಲು. ಅಲ್ಲಿ ಹೋಗ್ಬೇಕು, ಹುಡುಕ್ಬೇಕು. ಬರ್ರಿ ಹೋಗಿ ಸಿಗೋಣ.
ಬ್ರೋ, ಬಳೆ ಕಂದಿಟ್ಕೊಂಡು ಹೋಗ್ತಿರೋದಕ್ಕೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ಐತೈತೆ, ಹೆಮ್ಮೆ ಐತೈತೆ.
ಆಮ್ಯಾಕೆ
ಆಮೇಲೆ ನನಗೆ ಪ್ರೌಡ್ ಫೀಲಿಂಗ್ ಆಗೈತೆ.
ಏನಂತ?
ಈ
ಕಡಿಮೆ ಆಗುತ್ತೆ ಅಂತವ್ರೆ, ಬೆಳ್ ಬೆಳಗ್ಗೆ ಜಾಸ್ತಿ ಆಗ್ತೈತೆ.
ಹೆವಿ ರೈಟ್ ಆಗ್ತಾವ್ರೆ. ಅಲ್ಲಿ ತೋರ್ಸು ಮಾರ್ಕೆಟ್ ಹೆಂಗೆ.
ಬಾಳೆಕಂದು ಹಿಂಗ್ ಇಟ್ಬಿಡು.
ಏ ಅದೇ ಬರ್ತಾ
ಇನ್ನೇನು ಅದೇ ಇದು
ಆಹಾ ಅಣ್ಣ ಸೆಂಟ್ರಿಗೆ.
ತೊಡೆ ಮೇಲೆ ಇಟ್ಕೊಂಡ್ ಬರ್ತಾವ.
ಇನ್ನ ಇನ್ನೂ ಹಾಕು.
ನೋಡ್ಕೊಂಡ್ ತಗೊಂಡ್ ಇವಾಗ ಬರ್ಬೇಕು. ಇವಾಗ ಹೋದ್ರೆ ಎಲ್ಲ ಕಡಿಮೆ.
ಇವೆಲ್ಲ ಜಾಸ್ತಿ ಅಂತ ಈಗ ಅಮ್ಮ ಕಡಿಮೆ ಅಂತ.
ಏ ಇಲ್ಲ ಇಲ್ಲ, ಇವಾಗ ಕಡಿಮೆ.
ಇಲ್ಲ ಆಂಟಿ, ಇವಾಗ ಜಾಸ್ತಿ ಹೇಳ್ತವ್ರೆ.
ಹೌದಾ?
ಹಾ, ಸೊ ಇವಾಗ ಎಲ್ಲ ಆಯಿತು. ಅಲ್ಲಿ ಈಗ ಮನೆಗೆ ಬಂದೆ, ಮನೆಗೆ ಪೂಜೆ ಮಾಡಬೇಕು. ಸೊ ಪೂಜೆ ಎಲ್ಲ ಆಯಿತು ಮನೇಲೂ. ಸೊ ಮನೇಲಿ ಕೂರಿಸಿರೋ ganesha ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದೇ ಮನೇಲಿ ಕೂರಿಸಿರೋ ganesha ಗೌರಿ. ನಮ್ಮಮ್ಮ ಸೀರೆ ಎಲ್ಲ ಉಡ್ಸವ್ರೆ, ಪೂಜೆ ಮಾಡ್ತಾವ್ರೆ ನಮ್ಮಮ್ಮ.
ದಕ್ಷಿಣಾಮೂರ್ತಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋ ಪ್ರಶಾಂತಯೇ. ಮಂಗಹೃದಯಾಬ್ದ ಪ್ರಣತೆಯೊಳು ಸವೆಯದ ಸದ್ಭಕ್ತಿ ರಸ ತೈಲ ತೀವಿದ ಪರಿಮಳ ಕಳೆಯೆಂಬ ಬತ್ತಿ ಬಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ದಾನಂ ಭದ್ರಾಮಂ ಸಮರ್ಪಯಾಮಿ. ಅಕ್ಷತಾಂ ಧವಲಾಂ ದಿವ್ಯಾಂ ಸ್ಥಿರದಂಡುಲವಿಶ್ರಿತಾನ್ ಅರ್ಪಯಾಮಿ. ಮಹಾಭಕ್ತ ಪ್ರಸೀದ ಪರಮೇಶ್ವರ ಅಕ್ಷತಾಂ ಸಮರ್ಪಯಾಮಿ. ನಮಃ ಚಕ್ರಿಣೇ ನಮಃ. ಇಕ್ಷುತ್ಪ್ರದಾಯ ನಮಃ. ವಿಚಲೋತ್ಕರಾಯ ನಮಃ. ಶ್ರೀದಾಯ ನಮಃ.
ಭಾದ್ರಪದ ಶುಕ್ರದ ಚೌತಿಯೆಂದು, ಭಾದ್ರಪದ ಶುಕ್ರದ ಚೌತಿಯೆಂದು, ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಗಜಮುಖನೇ ಗಣಪತಿಯೇ ನಿಮಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ಮಹಾಗಣಪತಿ ದೇವತಾ ಶುಭತ ಪ್ರಾಪ್ತ್ಯರ್ಥಂ ಪಾತ್ರಂ ಮಧು ಪೂರ್ಣಂ ದದಾತಿ ಮದವ್ಯೋಸಾರೇತಿ ಏಕದಾ ಬ್ರಹ್ಮ ಉಪಹರತಿ. ಓಂ ರಾಜಾದಿರಾಜಾಯ ಪ್ರಸಯ್ಯಸಾಯಿನೇ ನಮಃ. ಪುಷ್ಪಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಪಾದಾರವಿಂದಂ ಪುಷ್ಪಂ ಸಮರ್ಪಯಾಮಿ.
ಮಚ್ಚ
ಗಾಡಿಯಲ್ಲಿ ಅಡ್ಡ ಹೊಡಿಬೇಕು.
ಸೊ ಇವಾಗೆಲ್ಲ ಪೂಜೆ ಆಯ್ತು, ಪ್ರಸಾದ ತಿಂತಾ ಇದೀವಿ.
ಒಳಗಡೆ ಆಕ್ಟಿಕ್ ಆಕ್ಸೆಸ್ ಆಕ್ಟಿವೇಟ್ ಒಳಗಡೆ ಹಾಕ್ರಿ ಮಚ್ಚ. ರೋಡಿನ ತೆಗೆದ್ಬಿಡು ಆಚೆಗೆ. ಓ ಲಗೇಜ್ ಆಟೋ, ಲಗೇಜ್ ಆಟೋ. ಏಯ್ ಗಾಡಿ ಆತಪ್ಪ ಲೇ. ಅಕ್ಕ ಬಾರಕ್ಕ, ಪೂಜೆ ಮಾಡಿಸ್ಕೊಂಡೋಗು, ನಿನ್ಗೋಸ್ಕರ ganesha ಕುಣಿಸಿದ್ದೀನಿ ಅಕ್ಕ. ನೋಡು ನೋಡ್ದಂಗ್ ಐತಿಲ್ಲ ಅಕ್ಕ. ಬ್ರೋ ನಮ್ ಗಾ
ಅಣ್ಣನ್ ಅಣ್ಣನ್ ಕೇಳ ಬ್ಲೂಟೂತ್ ಆಫ್ ಮಾಡಕ್ಕೆ. ಸೊ ಇವಾಗ
ಅಯ್ಯ ಆಯ್ತು, ಬೋಸಿ ಎತ್ಕೊಬರಪ್ಪ ನಮ್ಮ ಮನೆ.
ನಮ್ ರೋಡಲ್ಲಿ ಯಾವ್ದಾದ್ ಗಾಡಿ ಐತೆ ದಯವಿಟ್ಟು ಎಲ್ಲ ಎತ್ಬಿಡ್ರಿ.
ಅನ್ನದಾನ ಎಲ್ಲ ಆಯ್ತು, ನಾ ಟಮಟೆಗೆ ವೇಟ್ ಮಾಡ್ತಾ ಇದೀವಿ.
ಹಲೋ ಮೈಕ್ ಎಷ್ಟೇ ಹೊಂಟೋದ್ರೆ
ಏಯ್ ಇರಲಿ
ಮಚಾನ್ ಮಾಡು, ಆನ್ ಮಾಡು.
ನೋಡ್ಬೋದು ganesha
ganesha ಬಂದಾಯ್ತು, ಕುತ್ಕೊಂಡಾಯ್ತು, ಪೂಜೆ ಎಲ್ಲ ಆಯ್ತು, ಅನ್ನದಾನ
ಬಾಯ್ಸ್ ಎಲ್ಲ ವೇಟಿಂಗ್.
ಕೂತ್ಕೊಂಡಾಯ್ತು, ಪೂಜೆ ಆಯ್ತು, ಎಲ್ಲ ಆಯ್ತು.
ಎಲ್ಲ ಆಯ್ತು.
ಇವಾಗ
ಟಮಟೆ ಕಾಯ್ತಾ ಇದೀವಿ ಅಷ್ಟೇ.
ಟಮಟೆ ಕಾಯ್ತಾ ಇದೀವಿ. ಟಮಟೆ ಇನ್ನೇನ್ ಬೇಡ, ಸುಮ್ ಕೂತ್ಕೊಂಡು ನಾವ್ ಹೇಳ್ತೀವಿ.
ಟಮಟೆ ಬಂದ್ರೆ ಅಷ್ಟೇ.
ಟಮಟೆ ಬಂದಿದ ತಕ್ಷಣ ನಾಲ್ಕೇಟ್ ಬಡಿಯೋದು, ನಾಲ್ಕೇಟ್ ಆರು ಆರು ಕುಣಿಯೋದು, ಆಮೇಲೆ ಎತ್ಕೊಂಡೋದು, ಒಯ್ತಾ ಇರೋದು.
ಗೇಟ್ ಹಾಕೋದು, ನಾಲ್ಕೇಟ್ ಎತ್ಕೊಂಡು ಹೋಯ್ತಾರೆ ಹೋಯ್ತಾ ಇರೋದು.
ಹಿಂದೆ ರೆಡಿ ಆಯ್ತೈತೆ.
ಮುಂದಿನ ವರ್ಷ ಗಂಟ
ಅಲ್ಲಿ ಪಲ್ಲಕ್ಕಿ ತರ್ಸಿದೀವಿ, ಅದು ರೆಡಿ ಆಯ್ತೈತೆ. ಹಿಂದೆಗಡೆ ರೆಡಿ ಮಾಡಿಸ್ತಾ ಇದೀವಿ ಪಲ್ಲಕ್ಕಿನ. ರೆಡಿ ಆಯ್ತೈತೆ ಬರ್ತಾರೆ.
ನಿಮ್ಗೂ ಪಲ್ಲಕ್ಕಿ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಕಡಿಮೆಗೆ ಮಾಡಿಸ್ತಾರೆ.
ನಂಬರ್ ಕೊಡಿ.
ಆಮೇಲೆ ಗಣೇಶನು ಅಷ್ಟೇ ಕಡಿಮೆಗೆ. ಇವ್ರ ನಂಬರ್ ಬಂದು ಸೆವೆನ್.
ಎಲ್ಲ ಸಾಕಾಗಿ ಕೊನೆಗೆ ಮಲ್ಕೊಬಿಟ್ಟಿದ್ದೀವಿ. ಏಯ್ ಥೂ, ಬೇಡ ಮಲಗಲ್ಲ.
ಓಕೆ ನೋಡಿ, ನನ್ನ ತಲ್ದಿಂಬು ನೋಡಿ, ನನ್ನ ತಲ್ದಿಂಬು ನೋಡ್ರಿ, ನಮ್ಮ ಹುಡುಗ ನನ್ನ ತಲ್ದಿಂಬು ಪೀಸ ಮಲ್ಬಿಟ್ಟಿದ್ದೀವಿ. ಸ್ವಲ್ಪ ಸುಸ್ತಾಯ್ತಿತ್ತು.
ಬರ್ರಿ, ಯಾರನ್ನ ಬರಂಗಿದ್ರೆ ಬೇಗ.
ಇನ್ನೊಂದ್ ಸ್ವಲ್ಪ ಹೊತ್ತು.
ಲೇ, ಈ ವಿಡಿಯೋ ನಾಳೆ ಇಲ್ಲ ನಾಡ್ದು ಅಪ್ಲೋಡ್ ಐತೆ ಕಣ್ರಲ್ಲ.
ಹ್ಮ್ ನಾಳ್ದು ಇಲ್ಲ ನಾಳ್ದು ನೋಡಿದವರು ಎಷ್ಟು ಹತ್ತನೇ ತಾರೀಕು ನೋಡಿದವರು ಎಂಟನೇ ತಾರೀಕು ಒಂಬತ್ತನೇ ಏಳನೇ ತಾರೀಕು ಬರ್ಬೇಕು ಅನ್ಕೊಂಡಿದ್ರಲ್ಲ.
ಇನ್ನೂ ಲೇಟ್ ಆಗ್ತದೆ. ನೆಕ್ಸ್ಟ್ ವರ್ಷ ಬರ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ಆ, ಮುಂದಿನ ವರ್ಷಕ್ಕೆ ನಾವು ಗ- ಬ್ಯಾನ್ ನಾಳೆ ganesha ಕುಣಿಸೋತೀವಿ ಅಂದಿದ ತಕ್ಷಣ ಓಡ್ ಬರ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ಪೀಸ್ ಎಲ್ಲ ಮಸ್ತಾಗಿ ಸೈಕಾಗಿ ಮಾಡೋಣ. ಏನಿಲ್ಲ, ನಮ್ಮ ಗ್ರೂಪ್ ಜಾಯ್ನ್ ಆಗ್ಬಿಡ್ರಿ, ಒಂದ್ ಹತ್ತು ಸಾವಿರ ಕಾಸು ಹಾಕ್ರಿ.
ಹ್ಮ್ ನಮ್ದು ಮೂರೇ ಮೂರೇ ಆಂಟಿ ಇದು, ಅವರು ನಾವು ಮೂರೇ ಜನ ಕೂರ್ಸೋದು ಮಸ್ತಾಗಿ.
ಅಷ್ಟೇ, ಇನ್ನೇನ್ ಬೇಡ.
ಯಾರು ಮಸ್ತಾಗಿ ಕುಣ್ಸಲ್ಲ.
ಹ್ಮ್
ಇನ್ನೊಂದೈತೆ ಪಾಪ ಶ್ರೇಯಸ್ ಅವ್ರದ್ದು,
ಕಮೆಂಟ್ ಅಲ್ಲಿ
ಏಯ್
ಅವ್ರ ಅವ್ರದ್ದು ಸ್ವಲ್ಪ ನೋಡ್ರಿ.
ಜೈ ganesha ಅಂತ ಹಾಕ್ಬಿಡ್ರಿ ಅವರು.
ಅಭಿ ನೀನ್ ಹಿಡ್ಕೊಂಡ್ ಹಂಗೆ ತೋರ್ಸು.
ಹಾ, ಏನ್ನ?
ನಾ ಸಾಮಾನ ಇಸ್ಕೊ ಹಂಗೆ. ಆ, ನಿನ್ ಮುಖಗಳು ತೋರ್ಸ್ಕೊ.
ಏ ಮಚ್ಚ, ತಗೊಳ್ಳೋ, ನೀನ್ ತೋರ್ಸ್ಕೊಳ್ಳೋ.
ಕೊಡು ಮತ್ತೆ ನಿನ್ ಮುಖ ತೋರ್ಸ್ಕೊ ಹಂಗೆ ಇಸ್ಕೊಂಡು.
ಹಿಂಗ್ ಕ್ಯಾಮ್ರಾ.
ಹಾ ಅಷ್ಟೇ, ಹಂಗೆ ಮೇಲ್ಕೆತ್ತು.
ಹಾ, ಮೇಕೆತ್ತು ಫೋಟೋ ಫಿಕ್ಕಲ್ ಬತ್ತಿಲ್ಲ. ನನ್ನಲ್ಲ, ಅವ್ರನ್ನೆತ್ತು.
ಹಾ ಸಾಕು, ಈಸ್ಕೊಳ ಹಂಗೆ, ನೀನ್ ಇಸ್ಕೊಳ. ಹ್ಮ್ ಹ್ಮ್ ಬಿಡ. Drone shot.